ಎಲ್ಲ ಯಕ್ಷಪ್ರೇಮಿಗಳಿಗೆ ನನ್ನ ನಮಸ್ಕಾರ. ನಾನು ಯಶಸ್ವಿನಿ, ನಿಟ್ಟೂರು ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಕಲಿಯುತ್ತಾ ಇದ್ದೇನೆ. ನಾನು ಸಣ್ಣ ವಯಸ್ಸಿನಿಂದಲೂ ಯಕ್ಷಗಾನವನ್ನು ನೋಡಿಕೊಂಡೇ ಬಂದವಳು. ಆದರೆ ಆ ಯಕ್ಷಗಾನದಲ್ಲಿ ಅಭಿನಯಿಸುವ ಅವಕಾಶ ಸಿಕ್ಕಿದ್ದು ಮಾತ್ರ ಈ ಯಕ್ಷಶಿಕ್ಷಣ ಟ್ರಸ್ಟ್ನ ಮೂಲಕ. ಇದೊಂದು ನನಗೆ ಹೊಸ ಅನುಭವವನ್ನು ನೀಡಿದೆ. ಯಾಕಂತ ಹೇಳಿದರೆ ಕಲಿಕೆಯ ಜೊತೆಗೆ ಯಕ್ಷಗಾನವನ್ನು ಕಲೀಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಯಕ್ಷಗಾನದ ಪ್ರತಿಯೊಂದು ಹೆಜ್ಜೆ, ತಾಳಗಳನ್ನು ಕಲಿಯುವಾಗ ತುಂಬ ಖುಷಿ ಆಗ್ತದೆ. ಹೋದ ವರ್ಷದ ಕಿಶೋರ yakshagana ಸಂಭ್ರಮದ ಜಾಂಬವತಿ ಕಲ್ಯಾಣದಲ್ಲಿ ಜಾಂಬವತಿಯಾಗಿ ಹಾಗೂ ಈ ವರ್ಷದ ಶೂರ್ಪನಖ ನಾಸಚ್ಛೇದನ ಮತ್ತು ಜಟಾಯು ಮೋಕ್ಷದಲ್ಲಿ ಮಾಯ ಶೂರ್ಪನಖಿಯಾಗಿ ಅಭಿನಯಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿತು. ಈ ಯಕ್ಷಗಾನದಿಂದ ನನ್ನಲ್ಲಿದ್ದಂಥ ಸಭಾಕಂಪನವನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯವಾಯಿತು. ವೈಯಕ್ತಿಕವಾಗಿ yakshagana ನನ್ನ ಶಿಕ್ಷಣಕ್ಕೆ ಸಹಾಯವನ್ನು ಮಾಡಿದೆ. ಏಕಾಗ್ರತೆಯಿಂದ ಪಾಠ ಕೇಳಲಿಕ್ಕೆ, ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ, ನಿರರ್ಗಳವಾಗಿ ಸ್ಪಷ್ಟವಾಗಿ kannada ಮಾತಾಡಲಿಕ್ಕೆ ಸಾಧ್ಯವಾಯಿತು. ಈ yakshagana ಕಲೆಯನ್ನು ಮಕ್ಕಳ ಮನಸ್ಸಲ್ಲಿ ಮೂಡಿಸಬೇಕಂತ ಇರುವ ಈ ಯಕ್ಷಶಿಕ್ಷಣ ಟ್ರಸ್ಟ್ಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನಗೆ ಯಕ್ಷಗಾನವನ್ನು ಕಲಿಸಿದ ಗುರುಗಳಾದ ನಿಶ್ವಲ್ ಸರ್ ಇವರಿಗೂ ಧನ್ಯವಾದಗಳು. ಹಾಗೆ ನನ್ನ ಅವಕಾಶ ಅನಿಸಿಕೆಯನ್ನು ಹೇಳಲಿಕ್ಕೆ ಅವಕಾಶವನ್ನು ನೀಡಿದ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.